ಪ್ರಿಯಾಂಶ್ ಆರ್ಯ ಅವ್ರ ಬಗ್ಗೆ ಮಾತಾಡೋದಾದ್ರೆ, ಹಾಗೆ ನಮ್ಮ ರಜತ್ ಪಾಟಿದಾರ್ ಕ್ಯಾಪ್ಟನ್. ಸೊ ಕ್ಯಾಪ್ಟನ್ಸಿ ಅಂತೂ ಅದ್ಭುತವಾಗಿ ನಿಭಾಯಿಸ್ತಿದ್ದಾರೆ, there is no doubt. But ಆದರೆ ಬೀಯಿಂಗ್ ಅ ಕ್ಯಾಪ್ಟನ್ ಎಕ್ಸ್ಪೆಕ್ಟೇಷನ್ ಬಹಳಷ್ಟು ಹೈ ಇರುತ್ತೆ ಅವ್ರ ಮೇಲೆ. ಆ ಎಕ್ಸ್ಪೆಕ್ಟೇಷನ್ನ ಎಲ್ಲೋ ಅಲ್ಲಿ ಆಚೆ ಈಚೆ ಆಗ್ತಾ ಇದೆ ಕೆಲವು ಪಂದ್ಯಗಳಲ್ಲಿ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ? ಆ್ಯಂಡ್ ಇವತ್ತಿನ ಪಂದ್ಯ ಎಷ್ಟು ಅವ್ರ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ ನಿಮ್ಮ ಪ್ರಕಾರ?
ಸ್ಟಾರ್ಟಿಂಗು 6 ಮ್ಯಾಚಸ್ಸು ತುಂಬ ಅದ್ಭುತವಾಗಿ ಆಡಿದ್ರು. ಸೊ ಅವ್ರ ಬ್ಯಾಟಿಂದನೂ ರನ್ ಬಂತು.
ಹೌದು, ಸ್ಪಿನ್ನರ್ಸ್ಗೆ ಎಕ್ಸ್ಟ್ರಾಡಿನರಿ ಬ್ಯಾಟ್ಸ್ಮನ್ ಅನ್ನೋದನ್ನು ಪ್ರೂವ್ ಮಾಡಿ ತೋರಿಸಿದ್ರು.
ಒಂದು ಎಸ್ ಅವ್ರು ಫೇಮಸ್ ಆಗಿರೋದು ಅದಕ್ಕೆ. ಆ್ಯಂಡ್ ಸ್ಟ್ರೈಕ್ ರೇಟೂ ಅಷ್ಟೇ, ಸ್ಪಿನ್ನರ್ಸ್ ವಿರುದ್ಧ ತುಂಬ ಚೆನ್ನಾಗಿದೆ strike rate.
ಹೌದು
And fast bowlers pace ವಿರುದ್ಧ ಅವರೇಜ್ ಆಗಿದೆ. ಸ್ಟಾರ್ಟಿಂಗ್ 6 ಮ್ಯಾಚು ತುಂಬ ಚೆನ್ನಾಗಿ ಆಡಿದ್ರು, ಕ್ಯಾಪ್ಟನ್ಸಿನೂ ಮಾಡಿದ್ರು ಆ್ಯಂಡ್ ಬ್ಯಾಟಿಂದ ರನ್ ಕೂಡ ಬಂತು. ಆಮೇಲೆ ಡಲ್ ಆಗ್ತಾ ಬಂದರು. ಆಮೇಲೆ ಚೆನ್ನೈ ಅಪೋಸಿಟ್ ಆಡಿದ ಮ್ಯಾಚಲ್ಲಿ ಅವ್ರ ಫಿಂಗರ್ ಇಂಜುರಿ ಆಯಿತು. ಆಮೇಲೆ ಅಲ್ಲಿಂದ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡೋದಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಾಗಲೂ ಕೂಡ ಆ ಎನರ್ಜಿ ಕಾಣ್ತಾ ಇಲ್ಲ. ಸೊ ಆ ಎನರ್ಜಿ ಬೇಕು. ಸೊ ಇವಾಗ ಕೊಹ್ಲಿ ಇದ್ದಾಗ, ಬೇರೆಯವ್ರು ಇದ್ದಾಗ ಆ ಅಗ್ರೆಷನ್ ಏನು ಬರುತ್ತೆ. ಇವಾಗ ಲಾಸ್ಟ್ 2 ಮ್ಯಾಚಿಂದ ನೋಡಿ, ತುಂಬ ಕೂಲಾಗಿ ಬಿಹೇವ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅದು ಎಲ್ರಿಗೂ ಆಗ್ಬರಲ್ಲ. ಅದು ಧೋನಿ ಇದ್ದಾರೆ, ಧೋನಿ ಒಂದು ಬ್ರ್ಯಾಂಡು, ಕೂಲ್ ಕ್ಯಾಪ್ಟನ್ ಅಂತ ಬಂದಿದೆ. ಸೊ ಇವ್ರು ಇವ್ರದೇ ರೀತಿಯಲ್ಲಿ ಇರಬೇಕು, ಇನ್ನೊಂದಷ್ಟು ಎನರ್ಜಿ ತರಬೇಕು. ಆ್ಯಂಡ್ ಮೊನ್ನೆ ಇಂಪ್ಯಾಕ್ಟ್ ಪ್ಲೇಯರಾಗಿ ಬಂದರೂ ಕೂಡ ಇಂಪ್ಯಾಕ್ಟ್ ಮಾಡಲಿಲ್ಲ, ಲಾಸ್ಟ್ ಮ್ಯಾಚು ಮಾಡಲಿಲ್ಲ, ಅದಕ್ಕೆ ಮುಂಚೆನೂ ಮಾಡಲಿಲ್ಲ. ಸೊ ಇವತ್ತು ಜವಾಬ್ದಾರಿ ಇದೆ. ಆ್ಯಂಡ್ ಇಲ್ಲಿವರೆಗೂ ನಡ್ಸ್ಕೊಂಬಂದಿದ್ದು ದೊಡ್ಡ ವಿಷಯ ಅಲ್ಲ, ಇನ್ಮೇಲೆ ಏನಾಡ್ತಾರೆ ಅದು ದೊಡ್ಡ ವಿಷಯ.
ಹೌದು.
ಯಾಕೆಂದರೆ 18 ವರ್ಷದ ಇತಿಹಾಸದಲ್ಲಿ ಇಲ್ಲಿವರೆಗೂ ನಾವು ಬಂದಿದ್ದೀವಿ, 10 ಸಲ ಬಂದಿದ್ದೀವಿ. ಇವಾಗ 10 ವರ್ಷದಲ್ಲಿ ನಾವು 6 ಸಲ ಏನೋ ಬಂದಿದ್ದೀವಿ. ಫೈನಲ್ಗೂ 2016 ಲಾಸ್ಟ್ ಬಂದಿದ್ದು, ಫೈನಲ್ಗೆ ಬಂದಿಲ್ಲ ಅಂದರೂ ಪ್ಲೇ ಆಫ್ಗೆ ನಾವು ತುಂಬ ಸಲ ಬಂದಿದ್ದೀವಿ, 9ರಿಂದ 10 ಸಲ ಬಂದಿದ್ದೀವಿ. ಸೊ ಇಲ್ಲಿವರೆಗೂ ಬಂದಿರೋ ದೊಡ್ಡ ವಿಷಯ ಅಲ್ಲ. ಕ್ಯಾಪ್ಟನ್ಸಿ ಮೇಜರಾಗಿ ಮ್ಯಾಟ್ರ್ ಆಗೋದು. ಸೊ ಇವಾಗಲೇ ಇಲ್ಲಿಂದ ಹೇಗೆ ತೊಗೊಂಡು ಹೋಗ್ತಾರೆ, ಹೇಗೆ ಬೌಲಿಂಗ್ ಅಟ್ಯಾಕ್ ಮಾಡಿಸ್ತಾರೆ ಆ್ಯಂಡ್ ಅಟ್ಮಾಸ್ಫಿಯರ್ ವಾತಾವರಣ ಹೇಗೆ ಹೇಗೆ ಇಟ್ಕೊತಾರೆ ಅಂತ. ಸೊ ಇವತ್ತು ನೋಡಬೇಕು, ಇಂಪ್ಯಾಕ್ಟ್ ಪ್ಲೇಯರಾಗಿ ಆಡ್ತಾರೆ, ಕಂಪ್ಲೀಟ್ ಇಂಜುರಿಯಿಂದ ಹೊರಗಡೆ ಬಂದಿದ್ದಾರಾ ಅಥವಾ ಹೇಗೆ ಅಂತ. ಕಂಪ್ಲೀಟು ಕ್ಯಾಪ್ಟನ್ ಆದವರು ಗ್ರೌಂಡಲ್ಲಿ ಇರಬೇಕು ಎರಡೂ ಸೈಡ್ ಕೂಡ. ಜಿತೇಶ್ ಶರ್ಮಾಗೆ end of the day pressure ಆಗಿಬಿಡುತ್ತೆ. ಮೊನ್ನೆ ಬ್ಯಾಟಿಂಗ್ ಚೆನ್ನಾಗಿ ಆಡಿರ್ಬೋದು, ಜಿತೇಶ್ ಶರ್ಮಾ ಮ್ಯಾಚ್ ಗೆಲ್ಸಿರ್ಬೋದು, ಬಟ್ ಕ್ಯಾಪ್ಟನ್ಸಿ ಬಗ್ಗೆ ನನಗೆ ತುಂಬ ಅಸಮಾಧಾನ ಇದೆ. ಸೊ ಸ್ಟಾರ್ಟಿಂಗ್ ಎರಡನೇ ಓವರಿಗೆ ಕೃಣಾಲ್ ಪಾಂಡ್ಯನ್ ತೊಗೊಂಬರ್ತಾರೆ. ಭುವನೇಶ್ವರ್ ಫೇಮಸ್ ಆಗಿರೋದೇ ಸ್ವಿಂಗ್ಗೆ, ಹೊಸ ಬಾಲ್ ಕೊಟ್ಟರೆ ಅವ್ರು ನೀಟಾಗಿ ಟರ್ನ್ ಮಾಡ್ತಾರೆ ಅಂಥದ್ದು ಪವರ್ ಪ್ಲೇಲಿ ಸೆಕೆಂಡ್ ಓವರ್ ಭುವನೇಶ್ವರ್ ಕೊಟ್ಟೇ ಇಲ್ಲ. ಸೊ ಹಾಗಾಗಿ ಜಿತೇಶ್ ಶರ್ಮಾ ಏನೇ ಗೆಲ್ಸಿದ್ರು ಕ್ಯಾಪ್ಟನ್ಸಿಯಲ್ಲಿ ನನಗೆ ಅಷ್ಟೇನು ಸ್ಯಾಟಿಸ್ಫೈ ಆಗಿಲ್ಲ. ಸೊ ಹಾಗಾಗಿ ಪತಿದಾರು ಅವರು ಮಹಾರಾಷ್ಟ್ರಕ್ಕೆ ಅವರೇ ರೆಪ್ರೆಸೆಂಟ್ ಮಾಡೋದ್ರಿಂದ, ಅವರೇ ಕ್ಯಾಪ್ಟನ್ ಆಗಿರೋದ್ರಿಂದ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಸೊ ಹಾಗಾಗಿ ಇವತ್ತು ಫುಲ್ ಫ್ಲೆಜ್ ಕ್ಯಾಪ್ಟನ್ ಆಗಿ ಬಂದರೆ ಖುಷಿ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರೋ ಬದಲು. ಸೊ ಫುಲ್ ಫ್ಲೆಜ್ ಆಗಿ ಬಂದರೆ ಇನ್ನೊಂದಷ್ಟು ಎನರ್ಜಿ ಇರುತ್ತೆ, ಅವ್ರ ಜವಾಬ್ದಾರಿಯನ್ನು ಅವ್ರು ನಿಭಾಯಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಆ್ಯಂಡ್ ಆಲ್ಸೋ ನಾವು ಮಾತಾಡಲೇಬೇಕು ಪ್ರಿಯಾಂಶ್ ಆರ್ಯ ಅವ್ರ ಬಗ್ಗೆ. 24 ವಯಸ್ಸಿನ ಈ ಯುವಕ ಏನಿದ್ದಾರೆ, ಸಖತ್ತಾಗಿ ಆಟ ಆಡ್ತಿದ್ರು, ವೆರಿ ಗುಡ್ ಪರ್ಫಾರ್ಮರ್.
ಹೌದು ಹೌದು,
ಸೊ ಅವರು ನಮಗೆ ಥ್ರೆಟ್ ಆಗ್ತಾರಾ RCBಗೆ?
ಒಳ್ಳೆ ಪ್ಲೇಯರು, ಚೆನ್ನಾಗಿ ಆಡಬೇಕು ಅಂತ ನನಗೂ ಆಸೆ, ಬಟ್ ಇವತ್ತು ಬೇಡ. ಎಂಡ್ ಆಫ್ the day ಅವರೆಲ್ಲ ಇಂಡಿಯನ್ಸ್. ಸೊ ಅವರೆಲ್ಲ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ನೆಕ್ಸ್ಟು ಇಂಡಿಯನ್ ಟೀಮಿಗೆ ಬರ್ತಾರೆ, ನಮ್ಮ ಇಂಡಿಯನ್ ಗೆಲ್ಲಿಸ್ತಾರೆ, ನಮ್ಮ ಇಂಡಿಯಾಗೆ ಒಂದು ಅಸೆಟ್ ಆಗ್ತಾರೆ, ಒಂದು ಕೊಡುಗೆ ಅಂತ ಕೊಡ್ತಾರೆ.
ಹೌದು
ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ, ಅದು ಎಲ್ರಿಗೂ ಗೊತ್ತಾಗಿದೆ. ಆಲ್ರೆಡಿ ಸೆಂಚುರಿನೂ ಬಂದಿದೆ. ಆ ಸೆಂಚುರಿ ಬಂದಿದ್ದಿನಷ್ಟು quality shots, variety of shots, ತುಂಬ ಡಿಫ್ರೆಂಟ್ ಶಾಟ್ಸ್ ಇದೆ. ಸೊ ಹಾಗಾಗಿ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಸೊ ಇವತ್ತು ಬೇಡ, ಇವತ್ತು ಆಗೋದು ಬೇಡ. ಒಂದು 2 to 3 wickets ಬೇಗ ಬಿದ್ದರೆ ಸೊ ನಾವು ಬ್ಯಾಕ್ ಆಗ್ಬೋದು ಗೇಮ್ಗೆ. ಸೊ ಹಾಗಾಗಿ ಪ್ರಿಯಾಂಶ್ ಆರ್ಯ ಗೊತ್ತಿಲ್ಲ ಇವತ್ತು ಯಾರು ದಿನ ಅಂತ. ಬಿಗ್ ಮ್ಯಾಚಸ್ ಇದ್ದಾಗ ಯಾರು ಪರ್ಫಾರ್ಮ್ ಮಾಡ್ತಾರೋ ಅವ್ರು ಹೀರೋಗಳಾಗ್ಬಿಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, IPLಲ್ಲಿ ಸೆಂಚುರಿ ಅಂದರೆ ಒಂದು ಬೆಲೆ ಇದೆ, 50 ಹೊಡೆದ್ರೇ ಸೆಲೆಬ್ರೇಟ್ ಮಾಡ್ತಾರೆ. ಇವಾಗ ನಾವು ಜಿತೇಶ್ ಶರ್ಮಾ 80ನ ನಾವು ಮೊನ್ನೆ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ, ರಿಷಬ್ ಶೆಟ್ಟಿ 100 ಹಿಂಗೆ ಹೋಗ್ಬಿಡ್ತು. ಸೊ ಹಾಗಾಗಿ ಸೆಂಚುರಿ 50 ಮ್ಯಾಟ್ರಲ್ಲ, ಬೇಕಾಗಿದ್ದ ಟೈಮಲ್ಲಿ ಯಾರು. ಇವಾಗ ಮಯಾಂಕ್ದು ಅಷ್ಟೇ 41 ರನ್ ಹೊಡೆದ್ರು, 41 ರನ್ ಹೊಡೆದಿರೋ ಮಯಾಂಕ್ ನಾವು ಸೆಲೆಬ್ರೇಟ್ ಮಾಡಿದ್ವಿ, ರಿಷಬ್ ಪಂತ್ನ ಯಾರೂ ಸೆಲೆಬ್ರೇಟ್ ಮಾಡಿಲ್ಲ, ಯಾಕಂದರೆ ಅದು ಸೋಲೋ ಕಡೆ ಬಂದಿರುವಂತಹ ಸೆಂಚುರಿ. ಸೊ ಹಾಗಾಗಿ ಇವತ್ತಿನ ಬಿಗ್ ಮ್ಯಾಚಲ್ಲಿ ಯಾರು ಪರ್ಫಾರ್ಮ್ ಮಾಡ್ತಾರೋ ಅವ್ರು ಹೀರೋಗಳಾಗ್ತಾರೆ. ಪ್ರಿಯಾಂಶ್ ಶರ್ಮಾನೂ ಅಷ್ಟೇ, ಆ ಕಡೆ ಪರ್ಫಾರ್ಮ್ ಮಾಡಿದ್ರೆ ಅವ್ರು ಹೀರೋ ಆಗ್ತಾರೆ. ಇವಾಗ ನಮ್ಮ ಕಡೆನೂ ಅಷ್ಟೇ, ಕೊಹ್ಲಿನೇ ಪರ್ಫಾರ್ಮ್ ಮಾಡಬೇಕು, ಸಾಲ್ಟೇ ಪರ್ಫಾರ್ಮ್ ಮಾಡಬೇಕು ಅಂತೆಲ್ಲ. West Indian player Romario Shepherd ಅವರು ಮಿಡ್ಲ್ ಆರ್ಡ್ರಲ್ಲಿ ಬಂದು ಇವಾಗ ಚೆನ್ನೈ ಆಪೋಸಿಟ್ ನೋಡಿದ್ರೆ 12 ಬಾಲ್ಗೆ 51 ರನ್ ನೋಡಿದ್ರು, ಲಾಸ್ಟ್ 2 ಓವರ್ಸಲ್ಲಿ ಬಂದು ತುಂಬ ಕಡಿಮೆ ಇತ್ತು. ಸೊ ಹಾಗಾಗಿ ಯಾರು ಬೇಕಾದರೂ ಹೀರೋ ಆಗ್ಬೋದು, ನೋಡುವ ಯಾರಾಗ್ತಾರೆ ಅಂತ,
ಸೊ ಯಾರು ಹೀರೋ ಆಗ್ತಾರೆ ಅನ್ನೋದು ಕಾದು ನೋಡಬೇಕು, Because every matches ಹೆಂಗೆ ಬೇಕೋ ಹಂಗೆ ಟರ್ನ್ ಆ್ಯಂಡ್ ಟ್ವಿಸ್ಟಸ್ ಇದ್ದೇ ಇರುತ್ತೆ.
ಯಾರು ಹೀರೋ ಆಗ್ತಾರೆ ಅಂತ. ಹೌದು.
ಸೊ ಇವತ್ತು ಗುರುಗಳೇ ನೆಕ್ಸ್ಟ್ ಜಿತೇಶ್ ಶರ್ಮಾ ಬಗ್ಗೆ ಮಾತಾಡೋಣ, ಬಟ್ ಅದಕ್ಕಿಂತ ಮುಂಚೆ ಇವ್ರದ್ದು ಹೇಳಿ ನ್ಯೂಮರಾಲಜಿ ಪ್ರಕಾರ ಹೇಗಿದೆ ಅಂತ.
ಯಾರ್ದು?
ನಮ್ಮ ನಾನೀಗ ತಾನೇ ಹೇಳದ್ನಲ್ಲ, ನಮ್ಮ ಕ್ಯಾಪ್ಟನ್ ಪಾಟಿದಾರ್, ರಜತ್ ಪಾಟಿದಾರ್.
ರಜತ್ ಪಾಟಿದಾರ್ ತುಂಬ ಚೆನ್ನಾಗಿದೆ. ಭಾಳ ಒಂದು RCB ಈ ಸ್ಥಾನಕ್ಕೆ ಬರೋಕ್ಕೆ ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹಾಂ,
ಇಂಜೂರ್ಡ್ ಆಗೋದ್ರಿಂದ ಬ್ಯಾಟಿಂಗಲ್ಲಿ ಎರಡು ಬ್ಯಾಟಿಂಗು ಬಂದು ಬರೀ ಬ್ಯಾಟಿಂಗ್ ಮಾಡಿದಾಗ ಸ್ವಲ್ಪ ತೊಂದರೆ ಆಯಿತು.
ಓಕೆ. ಹ್ಞೂ
ಕ್ಯಾಪ್ಟನ್ ಅಗ್ರೆಸಿವ್ ಮಾಡಿದ್ದಾರೆ. ಒಂದು RCBನ ಒಂದು ಉಲ್ಲಾಸವನ್ನು ತುಂಬಿಸಿದ್ರು. ಅಂದರೆ ಯಾವ ಜಾಗದಲ್ಲಿ ಪ್ಲೇಯರ್ನ ಆಡಿಸ್ಬೇಕು, ಹೇಗೆ ಮಾಡ್ಬೇಕು ಅನ್ನೋದಿದೆ, ಅದು ತುಂಬ ಲಕ್ ಇದೆ. ಆಮೇಲೆ ಇಲ್ಲಿವರೆಗೂ ಬೆಂಗಳೂರು ಇವತ್ತವರೆಗೂ ಕೂಡ ಬ್ಯಾಟ್ಸ್ಮನ್ಗಿಂತ ಬೌಲರ್ ಸ್ಟ್ರಾಂಗ್ ಇದ್ದಾರೆ. ಆದರೆ ಬ್ಯಾಟ್ಸ್ಮನ್ಗಳು ಹೆಸರು ಮಾಡ್ಕೊಂಡ್ರು ಅಷ್ಟೇ. ಎಲ್ಲ ಮ್ಯಾಚನ್ನು ಬೌಲರ್ಸೇ ಗೆಲ್ಲಿಸೋದು. ಟಫ್ ಇದ್ದಾಗ ನೀವು ನೋಡಿ ಬೇಕಾದ್ರೆ ತುಂಬ ಚೆನ್ನಾಗಿ ಬೌಲರ್ ಗೆಲ್ಲಿಸಿದ್ದಾರೆ. ಇವತ್ತು ತುಂಬ ಚೆನ್ನಾಗಿದೆ, ಅವ್ರು ತುಂಬ ನಿರೀಕ್ಷೆ ಮಾಡ್ಬೋದು, ಭಾಳ ನಿರೀಕ್ಷೆ ಮಾಡ್ಬೋದು ರಜತ್ ಪಾಟಿದಾರ್.
ಪಾಟಿದಾರ್ ಬಟ್ ಪರ್ಫಾರ್ಮೆನ್ಸ್ ಅಷ್ಟೊಂದು ಚೆನ್ನಾಗಿ ಆಗಲಿಲ್ಲ ಕಳೆದ ಮ್ಯಾಚ್ಗಳಲ್ಲೆಲ್ಲ. What is
ಅಂದರೆ ಅವ್ರು ಎರಡು ಇದು ಅವ್ರು ನಾರ್ಮಲಾಗಿ 50 ಹೊಡಿತಾ ಇರ್ತಾರೆ, 50ರ ಮೇಲೆ ಅವ್ರು ನಿಲ್ಲಲ್ಲ, 50 ರಪ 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 ನೋಡೋಗ್ತಾರೆ. ಎರಡು ಮ್ಯಾಚ್ ಇಂಜುಡಿಲಿ ಒಂದು ಸ್ವಲ್ಪ ಕಮ್ಮಿ ರನ್ ಬಂದಿತ್ತು, ಅಷ್ಟು ಬಿಟ್ಟರೆ ತುಂಬ ನಿರೀಕ್ಷೆ. ಮೊನ್ನೆ ಏನಾಯಿತು, ಇಬ್ಬರು ಕ್ಯಾಪ್ಟನ್ ಕನ್ಫ್ಯೂಸ್ ಆಗಿ ಸ್ಲೋ ಮಾಡ್ಕೊಬಿಟ್ಟು ಆಮೇಲೆ ಟೆನ್ಷನ್ ಕೊಟ್ಬಿಟ್ಟು ಔಟ್ ಆಗ್ಬಿಟ್ರು. ಮೊನ್ನೆ 27ನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ ನಂಬರ್ ಅಂತ ನಾನು ಹೇಳ್ತಾಯಿದ್ದೆ. ಅವತ್ತು ನೋಡಿದರೆ ಒಂದು ರಿಷಬ್ ಪಂತ್ 100 ಹೊಡೆದ್ಬಿಟ್ಟು ಮ್ಯಾಚ್ ಸೋತೋಗ್ತಾರೆ, 100 ಹೊಡೆದ್ಬಿಟ್ಟು. ಇಲ್ಲಿ ಕ್ಯಾಪ್ಟನ್ನು ಔಟ್ ಮಾಡಿದ್ರೆ ಔಟ್ ಕೊಡ್ಸಲ್ಲ, ಅಂದರೆ ಮಿರಾಕಲ್ ಡೇಟ್ಸ್ ಅಂತ ಹೇಳಿದ್ರೆ ಅದು ಮಿರಾಕಲ್ ಆಗುತ್ತೆ. ಆಮೇಲೆ 127 ರನ್, ಅದು ಕೂಡ 27 27. ಆದರೆ ಆ ರನ್ನನ್ನು ನಾವು ಚೇಂಜ್ ಮಾಡ್ತೀವಿ. ಅಂದರೆ ಅವತ್ತು ರಾಂಗ್ ಡೇಟ್ಸ್. ನಾನು ಸುಮ್ಮನೆ ಮಾತಾಡ್ಬೇಕಾದ್ರೆ ಅನ್ಕೋತಾ ಇದ್ದೆ, ನಾನು ಜನರಲ್ಲಾಗಿ ಮಾತಾಡ್ತೀನಲ್ವಾ, ಲೇ ಕೇಶವ ನಿನ್ಗೇನು ಡಿಸ್ಟರ್ಬ್ ಇದೆ ನೋಡು RCBನ ಗೆಲ್ಲೋದು ಅಂತ. ಮುಂಚೆಲ್ಲೇ ನಾನು ಭಾಳ ಫೋನ್ ಮಾಡಿ ಹೇಳಿದೆ, ಏಯ್ ಸಖತ್ ಪ್ರೋಗ್ರಾಮ್ ಮಾಡೋಣ ಅಂತ. ಇವತ್ತಿನಕ್ಕಿಂತ ಅವತ್ತು ಅಗ್ರೆಸಿವ್ ಆಗಿತ್ತು ನನ್ನ ಕ್ರೇಜ್ ಫೀಲಿಂಗಲ್ಲ. ನಾನು ಫೋನ್ ಮಾಡಿ ಹೇಳಿದೆ, ಅವತ್ತು ಬಿಟ್ಬಿಟ್ರು. ಆದರೆ ಅವತ್ತು ತುಂಬ ಚೆನ್ನಾಗಿತ್ತು ಮ್ಯಾಚ್, 27 ಕೊನೆ ಡೇಟ್ಸು. ಆದರೆ ಇವತ್ತು is very danger. ಆಮೇಲೆ ಇವರಿಬ್ಬರಲ್ಲೂ ಕೂಡ ಬಿಗ್ ಸ್ಕೋರ್ ಬಂದಿಲ್ಲ. ಇವ್ರು ಎರಡು ಸರಿ ಮ್ಯಾಚ್ ಆಡಿದ್ರು ಕೂಡ ತುಂಬ 100 ಒಂದು ಸರಿ ಕಮ್ಮಿ ಓವರ್ ಆಡಿದ್ರು, 14 ಓವರೇನು ಆಡಿದ್ದಾರೆ, ಒಂದು ಸರಿ 174 ರನ್ನೇನೋ ಬಂದಿದ್ದಾರೆ. ಹಾಗಾಗಿ ಬೆಸ್ಟ್ ನಮ್ಮ ಕಡೆ ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿ ಅವ್ರ ಕಡೆನೇ ಚೆನ್ನಾಗಿದೆ. ಇಬ್ಬರು ಬೆಸ್ಟು ಎರಡು ಸರಿ ಬ್ಯಾಟಿಂಗಲ್ಲಿ ಆಡಿದ್ದಾಗ ಕ್ಯಾಪ್ಟನ್ ಇವರಿಂದ, ಯಾಕಂದರೆ ಇಲ್ಲಿವರೆಗೆ ಇತಿಹಾಸದ ಬೇಕಾಗಿರಲ್ಲ.
ಹಾಗಾಗಿ ಇವತ್ತು ಅವ್ರ ಕಡೆ ಏನಾದ್ರು ಮ್ಯಾಚನ್ನ ಗೆಲ್ಲಿಸಿದರೆ, ಚೆನ್ನಾಗಿ ಆಡಿದರೆ ಶ್ರೇಯಸ್ ಅಯ್ಯರು, ಅದು ಬಿಟ್ಟರೆ ಆಸ್ಟ್ರೇಲಿಯಾ ಪ್ಲೇಯರು ಅವನು ಯಾರು, ಅವನು 16ನೇ ತಾರೀಕು ಭಾಳ ಮಿರಾಕಲ್. 16ನೇ ತಾರೀಕು ಅವು ಇಲ್ಲ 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 ಆಸ್ಟ್ರೇಲಿಯಾ ಸೋನಿಶ್.
ಹರ್ಪ್ರೀತ್. ಸೋನಿ, ಓಕೆ.
ಹಾಂ, ಅವರಿಬ್ಬರೇ.
ಸುಯಾನ್ ಶರ್ಮಾ,
ಹಾಂ, ಅಲ್ಲಲ್ಲ, ಇವು
ಮಾರ್ಕಸ್.
Stoinis, Marcus Stoinis.
Marcus Stoinis, Marco ಅವರಿಬ್ಬರಲ್ಲಿ ಒಬ್ಬರು ಬಾರ್ಕರಾದರೆ RCBನ ಸೋಲಿಸ್ಬೋದು.
Stoinis.
ಅವರಿಬ್ಬರಲ್ಲಿ ಒಬ್ಬರು ಕ್ಲಿಕ್ ಆದರೆ ಸಾಕು, RCBನ ಸೋಲಿಸ್ಬೋದು. ಅವರಿಬ್ಬರು ಕ್ಲಿಕ್ ಆದರೆ ಬಾಯ್ ಬಿಡ್ಕೋಬೇಕು. ಅವರಿಬ್ಬರು ವಿಕೆಟ್ ಎತ್ಕಿದ್ರೆ RCB ಕ್ಲೀನಾಗಿ ಬೇಗ ಗೆದ್ದುಬಿಡ್ತಾರೆ. ಅವರಿಬ್ಬರೇ ಮೇನ್ RCBಗೆ ಈ ಸರಿ ಕಷ್ಟ ಆದರೆ. ಇನ್ನೊಬ್ಬ 23 ಚಾಲ್ ಕೂಡ ಪರವಾಗಿರಲ್ಲ. ಇವರಿಬ್ಬರು ಬ್ಯಾಟಿಂಗಲ್ಲಿ ಇಬ್ಬರು ಕೂಡ ತುಂಬ ಟೆಕ್ನಿಕ್ ಬ್ಯಾಟ್ಸ್ಮೇನು. ಅವನಂತೂ ರಾಕ್ಷಸ ಅವನು. ಮತ್ತು ಇದೆಲ್ಲಕ್ಕಿಂತ ಮಿಗಿಲಾಗಿ ಭಾಳ ಮಿರಾಕಲ್ ಅಂದರೆ ರಿಕ್ಕಿ ಪಾಂಟಿಂಗ್ ಕೋಚು. ಪಂಜಾಬಲ್ಲಿ ರಿಕ್ಕಿ ಗಿಂತ
And ಈ ಚಹಲ್ಲು, ಸ್ಟೋಯಿನಿಸ್ ಎಲ್ಲ ಏನಕ್ಕೆ ಡೇಂಜರ್ ಆಗ್ತಾರೆ ಅಂದರೆ RCB X players ಅವರು ಬಿಗ್ ಮ್ಯಾಚಲ್ಲಿ.
ಹೌದು, ಅದೇ ನಾವು ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲೇ ನಾ ಹೇಳಿದೆ, ನೀನೇ ಸಾಕಿದ ಗಿಣಿ ಆ ಸಾಂಗ್
ನೀವು
ಹೌದು, ಅದು ಎಲ್ಲರೂ
ಬಂದು ಬಂದು.
ಸಾಕಿದ್ದಿರಲಿ, ರಿಕ್ಕಿ
ಮಾಡಿದ್ದಾರೆ, ಸಿರಾಜು ಮಾಡಿದ್ದಾನೆ, ಚಹಲ್ಲು ಮಾಡಿದ್ದಾರೆ,
ಹೌದು.
ಪಾಂಟಿಂಗ್ ಇದಾರಲ್ಲ, ಅವ್ರು RCBಗೆ ಯಾವತ್ತಾರು ಕೋಚಾಗಿ ಬರಬೇಕು. ತುಂಬ ತಲೆ ಇರೋ ಅಂಥವ್ರು. ಆಮೇಲೆ ಅವ್ರು ಯಾರು ಕಾಂಪ್ರಮೈಸ್ ಆಗಲ್ಲ. ಇಷ್ಟು ಪಂಜಾಬ್ ಅಗ್ರೆಸಿವ್ ಆಡೋಕ್ಕೆ, ಇಷ್ಟೊಂದು ಉಲ್ಲಾಸ ತುಂಬಕ್ಕೆ. ಯಾಕಂದರೆ ಇದೇ ಡೆಲ್ಲಿಲಿ ಅವ್ರು ಕೋಚ್ ಆಗಿದ್ದಲ್ಲೂ ಶ್ರೇಯಸ್ ಇವ್ರು ಕ್ಯಾಪ್ಟನ್ ಆಗಿದ್ದರು. ಯಾರೋ ಶ್ರೇಯಸ್ ಇವರು KL ಅಲ್ಲ, ರಿಷಬ್ ಪಂತನು
KL Rahul ಡೆಲ್ಲಿಗೆ.
ರಿಷಬ್,
ಕ್ಯಾಪ್ಟನ್ ಆಗಲೂ ಅಷ್ಟೇ, ಇವರು ಮುಂಚೆಲ್ಲ ಕ್ಯಾಪ್ಟನ್ ಆಗಿದ್ದರು. ಅದು ಆ ಪಂಜಾಬ್ ಕ್ಯಾಪ್ಟನ್ ಇದ್ದಾನಲ್ಲಿ ಇವಾಗ ಶ್ರೇಯಸ್ ಅಯ್ಯರ್ ಕೂಡ.
ಶ್ರೇಯಸ್.
ಇಷ್ಟಕ್ಕೆಲ್ಲ ಕಾರಣ, ಇಷ್ಟು ತಾಕತ್ ಬರೋ ಕಾರಣ ರಿಕ್ಕಿ ಪಾಂಟಿಂಗ್. ತೆರೆ ಹಿಂದೆ ಇದ್ದಾರೆ.
Okay
ರಿಕ್ಕಿ ಪಾಂಟಿಂಗ್ಗೆ ಭಾಳ ಇಂಪಾರ್ಟೆಂಟ್. ಆದರೆ ರಿಕ್ಕಿ ಪಾಂಟಿಂಗ್ ಇವತ್ತು ಏನು ಪ್ಲ್ಯಾನ್ ಮಾಡಿದಾರೆ ಅನ್ನೋದು ಇಂಪಾರ್ಟೆಂಟ್. ಕೋಚ್ ಇವತ್ತು ಸಖತ್ ಇಂಪಾರ್ಟೆಂಟ್ ಆಗ್ತಾರೆ. ನೋಡ್ಬೇಕು. ಈಗ ನಮ್ಮ ಕಡೆ ಜಾಸ್ತಿ ಬಂದು ಅವಾಗವಾಗ ದಿನೇಶ್ ಬಂದು ಹೇಳ್ತಾ ಇರ್ತಾರೆ, ಕಾದ್ ನೋಡಿ. ಇಬ್ಬರು ಕೋಚ್, ಇಬ್ಬರು ಒಟ್ಟು ಇಬ್ಬರು ಒಂದನೇ ತಾರೀಕೇನೆ ತುಂಬ ಚೆನ್ನಾಗಿ ಕೋಚ್ ಮಾಡ್ತಾಯಿದ್ದಾರೆ.
ಬಟ್ ಈ ಸಲ ದಿನೇಶು ತುಂಬ ಚೆನ್ನಾಗಿ ಟೀಮ್ ಸೆಲೆಕ್ಷನಲ್ಲಿ ನಾವು ತುಂಬ ಟ್ರಾಲ್ ಮಾಡಿದ್ವಿ. ಟೀಮ್ ಸೆಲೆಕ್ಷನ್ ಆಗಬೇಕಾದ್ರೆ ಎಲ್ಲ ತುಂಬ ಟ್ರಾಲ್ ಮಾಡಿದ್ವಿ.
ಹೌದು.
ಇವತ್ತು ಅಷ್ಟೇ ಕ್ರೆಡಿಟ್ಸ್ ಕೊಡ್ತಾ ಇದ್ವಿ. ಇವ್ರನ್ನೆಲ್ಲ ಏನು ಗುರು ತಗೊಂಬಂದ್ರಿ ಅಂತೆಲ್ಲ ಟ್ರಾಲ್ ಆಗ್ತಾ ಇತ್ತು. ಬಟ್ ದಿನೇಶ್ ಕಾರ್ತಿಕ್ಗೆ ಅಷ್ಟು ಕ್ರೆಡಿಟ್ ಕೊಡಲೇಬೇಕು. ಇವಾಗ ಜಿತೇಶ್ ಶರ್ಮಾ ಅಷ್ಟೆಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಲ್ಲ, ಜಿತೇಶ್ ಶರ್ಮಾ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇವತ್ತು ನಾನು ಏನೇ ಹೇಳಿದ್ರು DK ಅಣ್ಣಯಿಂದ ಅವ್ರು ನೀಟಾಗಿ ಗೈಡ್ ಮಾಡಿ ನನ್ನನ್ನು ಕೋಚ್ ಮಾಡಿ ರೆಡಿ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ Dinesh at the same time Dinesh ಕಾರ್ತಿಕ್ಗೂ credits ಹೋಗಲೇಬೇಕು.
okay, the next player ಬಗ್ಗೆನೂ ಮಾತಾಡೋಣ. ನೆಹಲ್ ವದೇರಾ ಬಗ್ಗೆ ಮಾತಾಡಬೇಕು. ಅಷ್ಟೇ ಅಲ್ಲ, ಜಿತೇಶ್ ಶರ್ಮಾ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ವಿ. Jitesh Sharma has played very well, but ಆದರೆ ಕ್ಯಾಪ್ಟನ್ಸಿ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಪರ್ಫಾರ್ಮೆನ್ಸ್ ಅಂತೂ ಅಲ್ಟಿಮೇಟ್ ಆಗಿ ಮಾತಾಡಿದ್ರು. ಸೊ ಮೀತಾ ಮ್ಯಾಮ್, ನಿಮ್ಮಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಹೇಗಿದೆ ಅವರಿಬ್ಬರ ಭವಿಷ್ಯ ಅಂತ ಹೇಳ್ತೀರಾ? ನೆಹಲ್ ವದೇರಾ ಮತ್ತು ನಮ್ಮ ಜಿತೇಶ್ ಶರ್ಮಾ ಅವ್ರದ್ದು. ನೆಹಲ್ ವದೇರಾ ಬಂದು 15/4/9/2000.
ಜಿತೇಶ್ ಶರ್ಮಾ ಅವರು 22/10/1991. ಅವ್ರದ್ದು ಕೂಡ ಭರಣಿ ನಕ್ಷತ್ರ. ಅವ್ರದ್ದು ಇವತ್ತು 4 and 5 7 combination ಬರುತ್ತೆ. ಸೊ ಅವರು ಚೆನ್ನಾಗಿ ಆಡ್ತಾರೆ, ಯಾಕಂದರೆ ಅವ್ರದ್ದು 1000% ಅಂತ ಹೇಳ್ಬೋದು.
ಹೌದಾ? ಸೊ ಕಂಪೇರ್ ಮಾಡಿದ್ರೆ ಜಿತೇಶ್ ಶರ್ಮಾ ಚೆನ್ನಾಗಿ ಆಡ್ತಾರೆ ಅಂತಿದ್ದೀರಾ.
ಹೌದು.
ಓಕೆ, ಸೊ ಅವಿನಾಶ್ ಅವರೇ, ಸೊ ಪರ್ಫಾರ್ಮೆನ್ಸಲ್ಲಿ ಯಾರ್ದು ಭಯಾನಕ ಪರ್ಫಾರ್ಮೆನ್ಸ್ ಇವತ್ತು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು?
ನಾನು ಜಿತೇಶ್ ಶರ್ಮಾಗೆ ಹೋಗ್ತೀನಿ. ಯಾಕೆ ಅಂದರೆ ವದೇರ ನೀಟ್ ಕ್ರಿಕೆಟ್ ಆಡ್ತಾರೆ, ಈ ಜಿತೇಶ್ ಶರ್ಮಾ ಡಿಕೆನ ತುಂಬ ಫಾಲೋ ಮಾಡ್ತಾರೆ. ಡಿಕೆ ಟ್ರೈನ್ ಮಾಡಿರೋದ್ರಿಂದ ನೀವು ವೆರೈಟಿ ಆಫ್ ಶಾಟ್ಸ್ ನೋಡಿ. ಇವಾಗ ಏನಾಗುತ್ತೆ ಅಂದರೆ ಫೀಲ್ಡ್ ಸೆಟ್ ಮಾಡ್ತಾರೆ, ಬೌಲ್ ಮಾಡ್ತಾರೆ. ಸೊ ಎಲ್ಲೆಲ್ಲಿ ಹೊಡಿಬಹುದು ಅಲ್ಲಲ್ಲಿ ಫೀಲ್ಡರ್ ನಿಂತ್ಕೊಂತಾರೆ. ನೀವು ಜಿತೇಶ್ ಶರ್ಮನ ಅಬ್ಸರ್ವ್ ಮಾಡಿದ್ರೆ ಈ ಕಡೆ ಚಮಕ್ ಕೊಟ್ಟು ಈ ಕಡೆ ಎತ್ತಾಕ್ತಾರೆ, ಈ ಕಡೆ ಚಮಕ್ ಕೊಟ್ಟು ಈ ಕಡೆ ಎತ್ತಾಕ್ತಾರೆ, ಎಲ್ಲ ರೀತಿ ಶಾಟ್ಸು ಇದೆ. ಆ್ಯಂಡ್ ಲಾಸ್ಟ್ ಮ್ಯಾಚೇ ಅಪ್ರೂವ್ ಆಡು, ನಂಗೆ ಬಿಗ್ ಮ್ಯಾಚಸ್ ಅಂದರೆ ನಂಗೇನು ನರ್ವಸ್ ಇಲ್ಲ, ರನ್ ಇದೆ ಹೊಡಿತೀನಿ ಅಂತ. ಸೊ ಬೇಕಾಗಿದ್ದಿದ್ದು ನಮಗೆ 228 ಬೇಕಾದಾಗ ಮೊನ್ನೆ ಆಡಿರೋದು 257 ಸ್ಟ್ರೈಕ್ ರೇಟಲ್ಲಿ ಆಡಿರೋದು. ಸೊ ಹಾಗಾಗಿ ಜಿತೇಶ್ ಶರ್ಮಾ ಹೋಗ್ತೀನಿ. ವದೇರನು ಒಳ್ಳೆ ಪ್ಲೇಯರ್ ಇಲ್ಲ ಅಂತಿಲ್ಲ, ಬಟ್ ಜಿತೇಶ್ ಶರ್ಮಾಗೂ ಕೂಡ at the same time 35 years ಅವ್ರಿಗೂ ಆಗಿದೆ. ಸೊ ಇಂಡಿಯನ್ ಟೀಮಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇರ್ಬೋದು, but at the same time experience ಇದೆ. ಕ್ರಿಕೆಟಲ್ಲಿ 35 ವರ್ಷ ಅಂದರೆ ಅದು ದೊಡ್ಡದೇ. ಸೊ ಹಾಗಾಗಿ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೊಳ್ಳೆ ಶಾಟ್ಸ್ ಇದೆ. ಸೊ ಇಬ್ಬರು ಕಂಪೇರ್ ಮಾಡಿದ್ರೆ ಜಿತೇಶ್ ಶರ್ಮಾ ಅಂತಲೇ ಹೇಳ್ತೀನಿ ನಾನು.
ಸೊ ಪ್ರೀತಿ ಅವರೇ, ನಿಮಗೆ ಯಾರು ಫೇವ್ರೆಟ್, ಜಿತೇಶ್ ಶರ್ಮಾನ?
ಅಫ್ಕೋರ್ಸ್ ಜಿತೇಶ್ ಶರ್ಮಾನೇ, because last match ಕೂಡ ಅವರು ಅಂಥ ಪ್ರೆಷರ್ ಮ್ಯಾಚು, because ಎಲ್ರಿಗೂ ಗೊತ್ತು ಆ ರನ್ ಈಸಿ ಅಲ್ವೇ ಅಲ್ಲ. ಎಷ್ಟೋ ಆ ರನ್ ಸ್ಕೋರ್ ಆಗಿದ ತಕ್ಷಣವೇ ತುಂಬ ಜನ ಟಿವಿ ಆಫ್ ಮಾಡಿ ಮಲಗಿರೋದು ಉಂಟು. ಆಮೇಲೆ ನೋಡಿದ್ರೆ the match was like totally different. So ಆ ಒಂದು ರನ್ ಅಷ್ಟು ಹೈ ಸ್ಕೋರ್ ಇರುವಾಗಲೂ ಕೂಡ ಅವರು ಒಂದು ಸ್ವಲ್ಪವೂ ನರ್ವಸ್ ಆಗದೆ ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ he shows that he's really confident on his game ಅನ್ನೋದು ಗೊತ್ತಾಗತ್ತೆ. ಸೊ ಇವತ್ತು ನನಗೆ I have little expectations on Jitesh Sharma, because ಅಂಥ ರನ್ಸ್ ಇರುವಾಗಲೂ ಕೂಡ ಅಂಥ ಮ್ಯಾಚ್ನೂ ಕೂಡ he played like really ಕೂಲಾಗಿ ಆಡಿದ್ದಾರೆ. So I have a lot of expectations from him as well.
But Nehal Wadhera ಬಗ್ಗೆ ಮಾತಾಡೋದಾದ್ರೆ 298 ರನ್ನ ತನ್ನದಾಗಿಸ್ಕೊಂಡಂಥವ್ರು 13 ಪಂದ್ಯಗಳಲ್ಲಿ.
ಹೌದು ಹೌದು,
ಬಟ್ ನಮ್ಮ ಜಿತೇಶ್ ಶರ್ಮಾ ಅವರು 13 ಪಂದ್ಯದಲ್ಲಿ 237 ರನ್ನನ್ನು ನೋಡೋದಾದ್ರೆ ಸೊ ಜಿತೇಶ್ ಶರ್ಮಾ ಅವ್ರು ಕಮ್ಮಿ ಇದೆ.
ಕರೆಕ್ಟ್,
ಬಟ್ ಆದರೆ ಕಳೆದ ಮ್ಯಾಚಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿರೋದ್ರಿಂದ ಒಳ್ಳೆ ಭರವಸೆನ ಹುಟ್ಟು ಹಾಕಿದ್ದಾರೆ ಅಂದರೆ ತಪ್ಪಾಗಲ್ಲ.
ಎಕ್ಸಾಕ್ಟ್ಲಿ, ಹೌದು ಹೌದು, ಕರೆಕ್ಟ್.
ಸೊ ಗುರುಗಳೇ, ಇವರಿಬ್ಬರು ಭವಿಷ್ಯ ಚಕಚಕ್ ಹೇಳೋದಾದ್ರೆ ನೀವು?
ನನ್ನ ಪ್ರಕಾರ ಜಿತೇಶ್ ಶರ್ಮಾ ಅವ್ರದ್ದು ಭಾಳ ಮಿರಾಕಲ್. 22ನೇ ತಾರೀಕು ಕೊಟ್ಟಿದ್ದಾರೆ. ಈ ವರ್ಷದ ವೆರಿ ಡೇಂಜರ್ ಡೇಂಜರ್ ನಂಬರ್ ಅಂತ ನಾನು ಪ್ರೆಡಿಕ್ಷನ್ ಮಾಡ್ತಾಯಿದ್ದೆ. ಹಾಗಾಗಿ ಫಸ್ಟು ಒಳ್ಳೆ ಮ್ಯಾಚನ್ನು ಗೆಲ್ಲೋದನ್ನು ಡಿಸ್ಟರ್ಬ್ ಮಾಡ್ಕೊಂಡ್ರು. ಮೊನ್ನೆ ಏನಾಗುತ್ತೆ ಅಂದರೆ ಕ್ರಿಕೆಟಲ್ಲಿ IPL ಮ್ಯಾಚಲ್ಲಿ 100 ಇಂಪಾರ್ಟೆಂಟ್ ಅಲ್ಲ. 100ನ ನೀನು ಹೆಚ್ಚು ಕಮ್ಮಿ 37 ಬಾಲಿಂದ 40 ಬಾಲಲ್ಲಿ ಹೊಡೆದ್ರೆ ಅದು 100ಕ್ಕೆ ಸಖತ್ತಾಗಿರುತ್ತೆ. 60 ಬಾಲ್ಗೆ ನೀನು 100 ಹೊಡೆದ್ರೆ ಮ್ಯಾಚ್ ಸೋಲ್ತು ಅಂತ ಅರ್ಥ. ಒಬ್ಬ ಬ್ಯಾಟ್ಸ್ಮನ್ನು ನೀನು 60 ಬಾಲ್ ಆಡಿ ಆಡ್ಕೊಂಡು 60-65 ಬಾಲಲ್ಲಿ 100 ಹೊಡೆದ್ರೆ ಆ ಸ್ಕೋರ್ ಅದು ಬ್ಯಾಟಿಂಗ್ ಪಿಚ್ಚು ನೀನು ಆರಾಮಾಗಿ ಆಡ್ತಾಯಿದ್ದೀಯ ಅಂತ. ಯಾಕಂದರೆ ಉಳಿದ ಬ್ಯಾಟ್ಸ್ಮನ್ಗೆ ಆರಾಮಾಗುತ್ತೆ. ಫಸ್ಟ್ ಬ್ಯಾಟಿಂಗ್ ಆಡೋರು ಯಾರೇ ಆಗಿದ್ರು ಕೂಡ 40 ಬಾಲ್ ಒಳಗಡೆ 100 ಹೊಡೆದ್ಬಿಡ್ಬೇಕು, ರಪ ರಪ ರಪನ್ನೇ, ಇಲ್ಲ 50 ಬಾಲ್ ಒಳಗಡೆ ಹೊಡಬೇಕು. ಲಾಸ್ಟಲ್ಲಿ 2 6 3 6 score last over match important ಆಗಲ್ಲ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಆಡ್ಬೇಕಾದ್ರೆ ಅವ್ರು ಫಸ್ಟ್ ಓವರಿಂದಲೇ ಚೇಂಜ್ ಮಾಡೋದ್ರಿಂದ. ಹಾಗಾಗಿ ಇವತ್ತು ಅವ್ರು ತುಂಬ ಚೆನ್ನಾಗಿದೆ, ಭಾಳ ವಿಶೇಷ. ಅವರು ಕೂಡ ಮಕರ ರಾಶಿ, 100% ಮಕರ ರಾಶಿ ಆಗಿರೋದ್ರಿಂದ ಇವತ್ತು ತುಂಬ ಚೆನ್ನಾಗಿದೆ ಭಾಳ. ಇವತ್ತಿನ ದಿವಸ ಅವ್ರನ್ನ ಭರವಸೆ ಇಡ್ಬೋದು. ಯಾಕಂದರೆ ನಿಮ್ಮ ನಿನ್ನೇನು ಫಾರ್ಮಲ್ಲಿದ್ದಾರೆ, 27ನೇ ತಾರೀಕು ಫಾರ್ಮಲ್ಲಿದ್ದಾರೆ. ಅಷ್ಟು ಬಿಗ್ ಫಾರ್ಮನ್ನು ನೀವು ದಿಢೀರ್ನ not out ಆಗೋಕ್ಕಾಗಲ್ಲ, ಇಲ್ಲ ಔಟ್ ಆಗೋಕ್ಕಾಗಲ್ಲ. ಅದರಿಂದ ಆ ಜವಾಬ್ದಾರಿಯಿಂದ ಆಡಬೇಕಾಗತ್ತೆ. ಭಾಳ ಮಿರಾಕಲ್. ಮೊನ್ನೆ ಔಟ್ ಆದಾಗ ಅವ್ರು ಕುತ್ಕೊಬಿಟ್ರು, ಮತ್ತೆ ಏನೋ ಓಕೆ ಆಯಿತು. ಆದರೆ ಅವ್ರಿಗೆ ಔಟ್ ಆದಾಗ ಹೆಂಗಾಗುತ್ತೆ ಅನ್ನೋ ಫೀಲಿಂಗ್ ಗೊತ್ತಾಗಿ ಮತ್ತೆ ಹೊಡೆದಿರೋದು. ಅದು 87 ರನ್ನು ಅವ್ರು ಹೊಡೆದಿದ್ದಾರೆ. ಹಾಗಾಗಿ ಒಳ್ಳೆ ಬ್ಯಾಟಿಂಗ್ ಪಿಕ್ಚರ್ ಆಡಿದ್ರು. ಇವತ್ತು ತುಂಬ ಚೆನ್ನಾಗಿ ಆಡ್ತಾರೆ. ಇವತ್ತು ನಿರೀಕ್ಷೆ ಮಾಡ್ಬೋದು ತುಂಬ ಚೆನ್ನಾಗಿ.
ಅಂದರೆ ಇವತ್ತು ಜನರಲ್ಲಾಗಿ ಏನಾಗುತ್ತೆ, ಮ್ಯಾಚ್ ಇಂಪಾರ್ಟೆಂಟ್ ಅಂದರೆ ಅವರೇ ಫಸ್ಟ್ ಬ್ಯಾಟಿಂಗ್ ಆಡಬೇಕು, ನಾವು ಸೆಕೆಂಡ್ ಬ್ಯಾಟಿಂಗ್ ಆಡಬೇಕು. ಮ್ಯಾಚ್ನ ನೋಡೋಕೆ ಕ್ರೇಜಾಗಿರ್ಬೇಕಂದ್ರೆ RCB first batting ಆಡಬೇಕು. ಕ್ರೇಜ್, ಆ ಕ್ರೇಜ್ ಹೇಳೋಕ್ಕಾಗಲ್ಲ, ಯಾಕಂದರೆ ಯಾವಾಗ ಬೇಕಾದ್ರೂ ಡಿಸ್ಟರ್ಬ್ ಮಾಡುತ್ತೆ. ಮಿನಿಮಮ್ ಇವತ್ತು ತುಂಬ ಚೆನ್ನಾಗಿದೆ ಅವ್ರಿಗೆ.